Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸ್ವಯಂ ಉದ್ಯೋಗ ಒಂದು ವೈಯಕ್ತಿಕ ಸಾಲ ಏನಿದೆ, ಈ ಒಂದು ವೈಯಕ್ತಿಕ ಸಾಲ ಜೊತೆಗೆ ಗಂಗಾ ಕಲ್ಯಾಣ ಒಂದು ನೀರಾವರಿ ಯೋಜನೆ ಆಗಿರ್ಬೋದು, ಅರಿವು ಶೈಕ್ಷಣಿಕ ಸಾಲ ಆಗಿರ್ಬೋದು, ಮತ್ತು ವಿದೇಶದಲ್ಲಿ ವಿಶ್ವವಿದ್ಯಾಲಯಗಳಲ್ಲಿ ಉನ್ನತ ವ್ಯಾಸಂಗನ ಮಾಡ್ತಿರುವಂಥವ್ರಿಗೆ ಒಂದು ಸಾಲ ಯೋಜನೆ ಆಗಿರ್ಬೋದು, ಮತ್ತು ಸ್ವಾವಲಂಬಿ ಸಾರಥಿ ಯೋಜನೆ ಆಗಿರ್ಬೋದು. ಈ ರೀತಿಯಾಗಿ ನಿಮಗೆ ಹಲವಾರು ರೀತಿಯಾದಂಥ ಒಂದು ಯೋಜನೆಗಳಿಗೆ ಈ ಒಂದು ಸ್ಕೀಮ್ಗಳಿಗೆ ಒಂದು ಅಪ್ಲಿಕೇಶನ್ಗಳನ್ನ ಬಿಟ್ಟಿರುವಂಥದ್ದು. ಅದು ಯಾವ್ಯಾವ ಸ್ಕೀಮ್ ಆಗಿರುತ್ತೆ ಮತ್ತು ಯಾವ್ಯಾವ ಒಂದು ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ಸ್ವಯಂ ಉದ್ಯೋಗ ವೈಯಕ್ತಿಕ ಸಾಲ ಏನಿದೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ಸೆಲ್ಫ್ ಎಂಪ್ಲಾಯ್ಮೆಂಟ್ ಒಂದು ಸ್ಕೀಮ್ಗೆ ರಿಲೇಟೆಡ್ ಆಗಿ ನಿಮಗೆ ಇನ್ಫಾರ್ಮೇಷನ್ನ ನೀಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ಬೇರೆ ಬೇರೆ ರೀತಿಯಾದಂಥ ಒಂದು ಅಭಿವೃದ್ಧಿ ಯೋಜನೆಗಳೇನಿದೆ ಅದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನೋಡ್ಕೋಬೋದು, ಇದು ನಿಮಗೆ ಕರ್ನಾಟಕ ಅಲೆಮಾರಿ ಮತ್ತು ಅಲೆ ಅಲೆಮಾರಿ ಅಭಿವೃದ್ಧಿ ನಿಗಮದಿಂದ 2025-26ನೇ ಸಾಲಲ್ಲಿ ನಿಮಗೆ ಈ ಯೋಜನೆಗಳಿಗೆ ಒಂದು ಅರ್ಜಿನ ಆಹ್ವಾನನ ಮಾಡಿರುವಂಥದ್ದಾಗಿರುತ್ತೆ. ಅದು ಯಾವ ರೀತಿ ಅರ್ಜಿನ ಆಹ್ವಾನ ಮಾಡಿದ್ದಾರೆ ಮತ್ತು ಯಾವ್ಯಾವ ಒಂದು ಸಮುದಾಯಗಳಿಗೆ ಈ ಒಂದು ಯೋಜನೆ ಲಭ್ಯವಿದೆ ಅನ್ನೋದನ್ನ ತಿಳಿಸ್ಕೊಟ್ಬಿಡ್ತೀನಿ, ನೋಡ್ಕೋಬೋದು. ಮೊದಲನೇದಾಗಿ ನಿಮಗೆ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಒಂದು ಅಭಿವೃದ್ಧಿ ನಿಗಮದವರು ಇದಕ್ಕೆ ಅರ್ಜಿನ ಹಾಕೋಬೋದಾಗಿರುತ್ತೆ. ಮತ್ತು ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅಭಿವೃದ್ಧಿ ಯೋಜನೆಯ ಒಂದು ನಿಗಮದಲ್ಲಿ ಇರುವಂಥವ್ರು ಅಪ್ಲಿಕೇಶನ್ ಹಾಕೋಬೋದು. ಮಡಿವಾಳ ಅಭಿವೃದ್ಧಿ ಯೋಜನೆ, ಮರಾಠ ಅಭಿವೃದ್ಧಿ ಯೋಜನೆ, ಸವಿತಾ ಸಮಾಜದ ಒಂದು ಅಭಿವೃದ್ಧಿ ಯೋಜನೆ, ಕಾಡುಗೊಲ್ಲ ಅಭಿವೃದ್ಧಿ ಯೋಜನೆ, ಉಪ್ಪಾರ ಅಭಿವೃದ್ಧಿ ಯೋಜನೆ ಮತ್ತು ಲಿಂಗಾಯತ ಅಭಿವೃದ್ಧಿ ಯೋಜನೆ, ವಿಶ್ವಕರ್ಮ ಅಭಿವೃದ್ಧಿ ಯೋಜನೆ ಮತ್ತು ನಿಮಗೆ ಒಕ್ಕಲಿಗ ಅಭಿವೃದ್ಧಿ ಯೋಜನೆ, ಕೊನೆಯದಾಗಿ ನಿಮಗೆ ಅಂಬಿಗರ ಚೌಡಯ್ಯ ಅವರ ಒಂದು ಅಭಿವೃದ್ಧಿ ಯೋಜನೆಗಳೇನಿದೆ, ಇಷ್ಟೂ ಒಂದು ಸಮುದಾಯದವರು ಈ ಒಂದು ಅರ್ಜಿಗಳಿಗೆ ಅಪ್ಲಿಕೇಶನ್ಗಳನ್ನ ಹಾಕೋಬೋದಾಗಿರುತ್ತೆ. ಈ ಒಂದು ಅಪ್ಲಿಕೇಶನ್ನ ಹಾಕೋದಕ್ಕೆ ನಿಮಗೆ ಏನೇನು ಬೇಕು ಅನ್ನೋದು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇ ನಿಮಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಈ ಒಂದು ಸ್ಕೀಮ್ನ ಆ ಒಂದು ಲೋನ್ ಒಂದು ಏನಿದೆ ಅದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನೋಡ್ಕೋಬೋದು ನೀವು ಇಲ್ಲಿ ಹಿಂದುಳಿದ ವರ್ಗಗಳ ಒಂದು ಪ್ರವರ್ಗ 1 ಏನಿದೆ ಅದರಲ್ಲಿ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಕ್ಕೆ ಸೇರಿದಂಥ ನಿರುದ್ಯೋಗಿಗಳು, ಕೃಷಿ ಅವಲಂಬಿತ ಚಟುವಟಿಕೆಗಳು ಜೊತೆಗೆ ವ್ಯಾಪಾರ, ಕೈಗಾರಿಕೆ, ಸಾರಿಗೆ ಮತ್ತು ಸೇವಾ ವಲಯಗಳಲ್ಲಿ ಆರ್ಥಿಕ ಚಟುವಟಿಕೆಗಳನ್ನ ಏನಾದ್ರು ಕೈಗೊಂಡ್ತೀನಿ ಅಂತಂದರೆ ಗರಿಷ್ಠ ನಿಮಗೆ 2 ಲಕ್ಷದ ತನಕ ನಿಮಗೆ ಆರ್ಥಿಕವಾದಂಥ ಒಂದು ಸಹಾಯನ ಸಿಗ್ತಾ ಇರುವಂಥದ್ದು. ಇದರಲ್ಲಿ ನಿಮಗೆ 1 ಲಕ್ಷದವರೆಗೆ ಸಾಲದಲ್ಲಿ ನಿಮಗೆ 20% ನಿಮಗೆ ಆ ಒಂದು ಸಹಾಯಧನ ಸಿಗ್ತಾ ಇರುವಂಥದ್ದು. ಸೊ ಹೆಂಗೆ ಅಂತಂದರೆ ನೀವು ನೋಡ್ಕೋಬೋದು, 20% ಅಂದರೆ ನಿಮಗೆ ಡೈರೆಕ್ಟಾಗಿ ನೀವು ಒಂದು 1 ಲಕ್ಷ ಸಾಲ ತಗೋತಿದ್ದೀರ ಅಂದರೆ ಅದಕ್ಕೆ 20% ಅಂದರೆ 20,000 ರೂಪಾಯಿಯಷ್ಟು ನಿಮಗೆ ಸಬ್ಸಿಡಿ ಸಿಗ್ತಾ ಇರುವಂಥದ್ದು.
ಅದಾದಮೇಲೆ ನಿಮಗೆ ಒಂದು 1,01,000ದಿಂದ ಹಿಡಿದು 2 ಲಕ್ಷದವರೆಗೆ ನೀವೇನಾದ್ರು ಈ ಒಂದು ಸಾಲ ಸೌಲಭ್ಯನ ತಗೋತಿದ್ದೀನಿ ಅಂದರೆ ನಿಮಗೆ 15% ನಿಮಗೆ ಈ ಒಂದು ಯೋಜನೆಯಲ್ಲಿ ಆ ಒಂದು ಸಹಾಯಧನ ಸಬ್ಸಿಡಿ ಅಂತೇನಿದೆ ಈ ಒಂದು ಸಬ್ಸಿಡಿ ಸಿಗ್ತಾ ಇರುವಂಥದ್ದು. ಇನ್ನು ಮಿಕ್ಕಿದ್ದೇನಿರುತ್ತೆ, ಸೊ 2 ಲಕ್ಷದಲ್ಲಿ ನಿಮಗೆ 30,000ದಷ್ಟು ಸಬ್ಸಿಡಿ ಸಿಕ್ಕರೆ 1,70,000ದಷ್ಟು ನಿಮಗೆ 4% ಬಡ್ಡಿ ದರದಲ್ಲಿ ನಿಮಗೆ ಈ ಒಂದು ಸಾಲ ಸೌಲಭ್ಯನ ನೀವು ಪಡ್ಕೋಬೋದಾಗಿರುತ್ತೆ. ಇದರಲ್ಲಿ ನಿಮಗೆ ಪ್ರವರ್ಗ 1 ಅಲೆಮಾರಿ ಮತ್ತು ಅರೆ ಅರೆಮಾಲಿ ಜನಾಂಗಕ್ಕೆ ಸೇರಿದವರು ಆಗಿದ್ದರೆ ನಿಮಗೆ ವಾರ್ಷಿಕ ಒಂದು ವರಮಾನ ಏನಿರುತ್ತೆ, ಸೊ ಇನ್ಕಮ್ ಅಲ್ಲಿ ಏನಿರುತ್ತೆ ನಿಮಗೆ ಗ್ರಾಮೀಣ ಪ್ರದೇಶದವರಾಗಿದ್ದರೆ ನಿಮಗೆ 98,000 ರೂಪಾಯಿ ಒಳಗಡೆ ಇರಬೇಕಾಗತ್ತೆ. ಮತ್ತು ನಿಮಗೆ ಪಟ್ಟಣದ ಒಂದು ಪ್ರದೇಶದಲ್ಲಿರುವಂಥವ್ರಿಗೆ 1,20,000 ರೂಪಾಯಿ ಒಳಗಡೆ ನೀವು ಈ ಒಂದು ಇನ್ಕಮ್ ಇರಬೇಕಾಗತ್ತೆ. ಈ ಒಂದು ಅಪ್ಲಿಕೇಶನ್ಗೆ ಅರ್ಜಿನ ಸಲ್ಲಿಸುವಂಥವ್ರು ಅರ್ಜಿದಾರರ ಒಂದು ವಯಸ್ಸು ಎಷ್ಟಿರಬೇಕು ಅಂದರೆ 18 ವರ್ಷದಿಂದ 55 ವರ್ಷಗಳು ನಿಮಗೆ ಮೀರಿರಬಾರ್ದಾಗಿರುತ್ತೆ. ಸೊ ಮೀರಿಲ್ಲದೆ ಇರುವಂಥವ್ರು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಸೊ ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ನೀವೇನಾದ್ರು ಈ ಒಂದು ಯೋಜನೆಗಳಿಗೆ ಅಪ್ಲಿಕೇಶನ್ನ ಹಾಕಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಒಂದು ವಾಟ್ಸಪ್ ಚಾನಲ್ದು ಲಿಂಕ್ ಇರುತ್ತೆ ಮತ್ತು ಗ್ರೂಪ್ ಲಿಂಕ್ ಇರುತ್ತೆ. ಅದಕ್ಕೆ ಜಾಯಿನ್ ಆಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಕಳಿಸ್ಕೊಟ್ರೆ ನಾನು ನಿಮಗೆ ಅಪ್ಲಿಕೇಶನ್ ಹಾಕು ಸಹ ನಿಮಗೆ ಕೊಡ್ತಾ ಹೋಗ್ತೀವಿ. ಸೊ ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಎಲ್ಲರಿಗೂ thank you friends, video ನೋಡೋದಕ್ಕೆ ಧನ್ಯವಾದ.